ಸುಲಿಸುವ ಇದು ಸಂಘ ಸುಲಿಯುವ ಏನಂತಾರಲ್ಲ, ಆ ದೋಚುವ ಹಾಗೆ ಮಾಡಕತ್ತಾರೆ ಕೆಲಸ.
ಹ್ಮ್.
ಇದು ಗ್ರಾಮೀಣ ಅದೇನಂತಾರಲ್ಲ, ಈ ಗ್ರಾಮೀಣ ಉದ್ಧಾರ ಮಾಡ್ತೀವಿ ಅಂತ ಬರ್ತಾರಲ್ಲ, ಅದು ಗ್ರಾಮ ಉದ್ಧಾರ ಮಾಡೋ ಯೋಜನೆ ಅಲ್ಲ, ಗ್ರಾಮ ದೋಚುವ ಯೋಜನೆ ಇದು.
ಗ್ರಾಮ ಉದ್ಧಾರ.
ಹಾಂ, ಗ್ರಾಮ ದೋಚುವ ಯೋಜನೆ.
ಹ್ಮ್. ಹ್ಮ್.
ಹಾಗೆ ಆಗ್ತಿರೋದು ಇದು ಲೆಕ್ಕ.
ಉದ್ಧಾರ ಆಗ್ಯಾರ ಉದ್ಧಾರ ಆಗ್ಯಾರ ಅಂತಂದೇಳಿ ಅವರೇ ಹೇಳ್ತಾರ್ರಿ. ಈಗ ಜನ ಯೂಸ್ ಮಾಡ್ಕೊಂಡಾರ ಹೇಳ್ಬೇಕ್ರಿ ನಾವು ಉದ್ಧಾರ ಆಗಿವಿ ಅಂತ ಹೇಳಿ.
ಹೌದು, ಈ ಒಂದ್ಸಲಿ ಉದ್ಧಾರ ಆದ್ಮೇಲೆ ಮತ್ತೆ ಯಾಕಲ್ಲಿ ಕಾಲಿಡಕ್ ಹೋಗ್ತೀರಿ?
ಹ್ಮ್ ಹ್ಮ್.
ಹೌದು,
ಅಲ್ರಿ, ಉದ್ಧಾರ ಮಾಡೋರು ಈಗ ಅದ್ರಲ್ಲಿ ವರ್ಕ್ ಮಾಡೋರು ತಾವೇ ಸಾಲ ತಗೊಂಡ್ಬಿಟ್ಟು ತಾವೇ ಉದ್ಧಾರ ಆಗ್ಬೋದಲ್ರಿ. ಅವ್ರ ಯಾಕೆ ಅದ್ರಲ್ಲಿ ಕೆಲ್ಸಕ್ಕೆ ಸೇರ್ಬೇಕು?
ಹೌದು, ಅದು ನೋಡ್ರಿ ಮೇನ್ ಪಾಯಿಂಟ್. ಈಗ ಸುಮ್ನೆ SP ಆಗಿ ಅವ್ರಿಗೆ 15,000 20,000 ಸಂಬಳ ತಗೊಂಬಕ್ಕಿಂತ ಅವ್ರ
ಹಾ, ಹ್ಞೂನ್ರಿ. ಈಗ ಅವ್ರೇ ಸಿಕ್ಕಾಪಟ್ಟೆ ಬೇಕಾದಷ್ಟು ಸಾಲ ತಗೊಂಡು ಅವರೇ ಉದ್ಧಾರ ಆಗ್ಬೋದಲ್ಲ, ಅವ್ರ ಯಾಕೆ ಕೆಲ್ಸಕ್ಕೆ ಬರ್ಬೇಕು ಇದ್ರಲ್ಲಿ?
ಅದೇ ಮೇನ್ ಪಾಯಿಂಟ್ ನೋಡ್ರಿ. ಲೋಕಲ್ ಬಾಡಿನೇ ಬಿಡ್ತಾರ ನಮ್ಗೆ ಇಲ್ಲಿ ನಿಷ್ಠುರ ಮಾಡಕ್ಕೆ, ಲೋಕಲ್ ಬಾಡಿನೇ ಬಿಡ್ತಾರ ಅವರು.
ಹ್ಮ್. ಉದ್ಧಾರ ಮಾಡ್ತೀವಿ ಉದ್ಧಾರ ಮಾಡ್ತೀವಿ ಅಂತ. ಹ್ಮ್.
ಹಿಂಗೈತಣ ಇದು ಒಟ್ಟೆನೋ ಕಾನೂನು ಬಾಹಿರವಾಗಿ ಉತ್ಸವ ಮಾಡಕತ್ತಾರೆ. ನಾವ್ ಜನಗಳು ಎಚ್ಚೆತ್ಕೋಬೇಕು ಇದ್ರಿಂದ.
ಹೌದು ಅಲ್ರಿ, ಜನರು ಬದಲ ಆಗ್ತಾರ್ರಿ, ಟೈಮ್ ಹಿಡಿತೈತಿ, ಬದಲ ಆಗ್ತಾನೆ ಇದಾರೆ ಈಗ.
ಅದೇ ಒಂದ್ ಊರಲ್ಲಿ ನೋಡ್ರಿ, ಯಾರನ್ನ ಒಬ್ರು ಕೈ ಎತ್ತಿ ನಿಂತ್ಕೊಂಡ್ರೆ ಅವ್ರಿಗೆ ಒಂದ್ 10 ಜನ ಸಪೋರ್ಟ್ ಮಾಡಿದ್ರೆ ಸಾಕು, ಆ ಊರ್ ಉದ್ಧಾರ ಆದಂಗನೆ.
ಹ್ಮ್.
ಉದ್ದಾರದಂಗೆ ಊರ.
ಮುಲಾಜಿಲ್ಲ. ಊರ್ ದೋಚ ನೋಡ್ರಪ್ಪ, ಇವ್ರು ಊರ್ ದೋಚ್ತಾ ಇದಾರೆ, ಯಾವ್ದೇ ಕಾರಣಕ್ಕೂ ನಾವು ಅವಕಾಶ ಮಾಡ್ಕೊಡಬಾರ್ದು.
ಹ್ಮ್.
ಇಷ್ಟು ವರ್ಷ ನಮ್ಗೆ ಗೊತ್ತಿಲ್ಲ, ಮಾಡ್ತಾ ಇದೀವಿ.
ಹೌದು.
ಇವಾಗಂದ್ರೆ ಎಚ್ಚೆತ್ಕೊಂಬೋದು. ಇವು ಸಾಲ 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 ಅಂತ ಬರೀ ಸಾಲದಾಗ ಸಿಗ್ತಾ ಇದಾರೆ ಹೆಣ್ಮಕ್ಳಂತೂ. ಶೋಷಣೆ, ಫುಲ್ ಶೋಷಣೆ ಹೆಣ್ಮಕ್ಳ.
ಇನ್ನೊಂದಂದ್ರೆ ಸ್ವಂತ ಜನಗಳು ಹೆಣ್ಮಕ್ಳಾಗಿ ಸ್ವಂತ 10 ಜನ ಸಹಾಯ ಸಂಘ ಮಾಡ್ಕೊಂಡು, ಸ್ವಸಹಾಯ ಸಂಘ ಮಾಡ್ಕೊಂಡು ಅವ್ರು ಉಳಿತಾಯ ಮಾಡ್ಕೊಂಡು ಅವ್ರ ಸ್ವಂತ ಬ್ಯಾಂಕ್ ಅಕೌಂಟ್ ತೆಗೆಸ್ಕೊಂಡು ಅವರೇ ಉಳಿತಾಯ ಮಾಡ್ಕೊಂಡು ಅವ್ರ ಸಂಘ ಮಾಡ್ಬೋದಲ್ಲ.
ಹ್ಮ್ ಹ್ಮ್ ಆರಾಮ್ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಹ್ಮ್.
ಈ ಧರ್ಮ ಸಂಘನೇ ಸಂಘದವ್ರು ರೊಕ್ಕ ಕೊಡ್ತಾರೆ, ಧರ್ಮ ಸಂಘದವ್ರು ರೊಕ್ಕ ಕೊಡ್ತಾರೆ ಅಂತ ಹೇಳ್ತಾರಲ್ಲ,
ಹ್ಮ್
ಹ್ಮ್.
ಬಿಟ್ಟು ನಾವು ಬ್ಯಾಂಕ್ ಮುಖಾಂತರ
ಹ್ಮ್
ಹ್ಮ್.
ಪಂಚಾಯತ್ ಪರ್ಮಿಷನ್ ತಗೊಂಡು, ನೋಡಿ ಸರ್ ನಾವು ಒಂದು 10 ಜನ ಸಂಘ ಮಾಡ್ತೀವಿ,
ಹ್ಮ್.
ಹ್ಮ್
ನಾವು ಪರ್ಮಿಷನ್ ಕೊಡೋ ಅಂತ ಅನ್ಕೊಂಡು ಪಂಚಾಯತ್ ಪರ್ಮಿಷನ್ ತಗೊಂಡು ಬ್ಯಾಂಕ್ ಅಕೌಂಟ್ ಮಾಡ್ಸ್ಕೊಂಡು ನಿಯರೆಸ್ಟ್ ಹತ್ರ ಅಕೌಂಟ್ ಮಾಡ್ಸ್ಕೊಂಡು ಬ್ಯಾಂಕ್ ವ್ಯವಹಾರ ಮಾಡ್ಕೊಂಡು ಮಾಡ್ಬೋದಲ್ಲ.
ಹ್ಮ್. ಬ್ಯಾಂಕಿಗೆ. ಹ್ಮ್.
ಮಾಡ್ಕೊಂಡು ಹೋಗ್ಬೋದು, ಮಾಡ್ಕೊಂಡು ಹೋಗ್ಬೋದು. ಅದನ್ನ ಕೆಲವು ಹಳ್ಳಿಗಳೆಲ್ಲ ಮಾಡ್ತಾ ಇದಾರೆ. ನಮ್ಮೂರ ಕೂಡ ನಾವು ಮಾಡ್ಕೊಂಡಿದೀವಿ ಅದನ್ನ, ನಮ್ಮ ಹೆಣ್ಮಕ್ಳೆಲ್ಲ ಮಾಡ್ಕೊಂಡಿದ್ದಾರೆ.
ಹ್ಮ್. ಇದಾರ ಆದ್ರೆ ಜಾಸ್ತಿ ಇಲ್ಲ ಅವು ಅಲ್ಲಿಂದ ಅಲ್ಲಿಗೆ ಯಾಕವು ಪ್ರೆಷರ್ ಬರ್ತಾ ಇಲ್ಲ.
ಇವ್ರು ಬಿಡ್ತ ಅದೇ ಯಾಕೆ ಗೊತ್ತೇನ್ರಿ, ಇಷ್ಟ ದಿನ ಯಾಕೆ ಕೊಟ್ಟಿಲ್ಲ ಅಂದ್ರೆ ಇವ್ರು
ಇವ್ರು ಫಾಸ್ಟ್ ಆಗಿ ಅಲ್ಲಿ ಬ್ಲಾಕ್ ಮಾಡ್ಯಾರಲ್ಲ ಬ್ಯಾಂಕ್.
ಬ್ಯಾಂಕ್ ಹತ್ರ ಮಾತಾಡ್ಕೊಂಡ್ಬಿಟ್ಟಿದ್ರು.
ಹ್ಮ್.
ನೋಡ್ರಿ, ನೀವ್ ಯಾವ್ದೇ ಕಾರಣಕ್ಕ ಸಂಘ ಪರ್ಮಿಷನ್ ಕೊಡ್ಬೇಡ್ರಿ, ನಾವ್ ತಗೊಂಡ್ಬಿಟ್ಟು ನಾವೇ ತಾವು ಸೇರ್ಸ್ತೀವಲ್ಲ, ನಿಮ್ಗೆ ಎಷ್ಟು ಸಂಘ ಬೇಕು ಹೇಳ್ರಿ, ಇಷ್ಟು ಸಂಘ ಬೇಕಾ ಅಷ್ಟು ಸಂಘ ನಿಮ್ ಬ್ಯಾಂಕ್ ಅಲ್ಲಿ ಸೇರ್ಸ್ತೀವಿ ಅಂತೇಳಿ ಸೇರ್ಸ್ತಾ ಇದ್ರಲ್ಲ, ಇವ್ರು ಸೇರ್ಸ್ತಿದ್ರಲ್ಲ, ಹಂಗಾಗಿ ಅವರು ತಲೆ ಕೆಡ್ಸ್ಕೊಂತಿಲ್ಲ.
ಹ್ಮ್. ಹೌದು. ಹಾ. ಹ್ಮ್.
ಈಗ ಎಲ್ಲಾ ಊರಲ್ಲಿ ನಿಂತ್ಕೊಂತ ಇದಾವಲ್ಲ, ಅವರು ತಲೆ ಕೆಡ್ಸ್ಕೊಂತಾರೆ.
ಹೌದು.
ಈಗ RBI Rules ಆಗಿದಲ್ಲ ಈಗ ಸುಗ್ರೀವಾಜ್ಞೆದಲ್ಲಿ ಎಲ್ಲಾ ಸಂಘಕ್ಕೆ ಹಿಂಗ ಅನುಮತಿ ಕೊಡ್ಲೇಬೇಕಂತೇಳಿ ಈಗ ಅನುಮತಿ ಕೊಡ್ತಾರೆ.
ಹ್ಮ್. ಹೌದ್ರಿ. ಹ್ಮ್.
ಈಗ ಬ್ಯಾಂಕ್ ಅಲ್ಲಿ ಹೋಗಿ ಕೇಳಿದ್ರೆ, ಮ್ಯಾನೇಜರ್ ಹತ್ರ ಹೋಗಿ ಕೇಳಿದ್ರೆ ಅವ್ರು ಅನುಮತಿ ಕೊಡ್ತಾರೆ. ಈಗ ಸೇರ್ಕೊಂಡು ಮಾಡ್ಕೊಂಡು ಹೋದ್ರೆ ಕೊಡ್ತೀವಿ ಸಾಲ ಅಂತ ಹೇಳ್ತಾರೆ ಅವ್ರು.
ಹ್ಮ್.
ಇದು ಮತ್ತೆ ಕರೆಕ್ಟ್ ಆಗಿರುತ್ತೆ. ರೂಲ್ಸ್ ಹೆಂಗಿರುತ್ತೆ ಅಂದ್ರೆ RBI rules ಪ್ರಕಾರ ಇರುತ್ತೆ. ಅದು ತಿಂಗಳಿಗೊಮ್ಮೆ ಮಾತ್ರ ಕಟ್ಟೋದಿರುತ್ತೆ.
ಹೌದು.
ಮತ್ತೆ ನಾವೇನ್ ಕಟ್ಟಿದ್ರೆ ನಮ್ ಸಿವಿಲ್ ಕೂಡ ಕರೆಕ್ಟ್ ಕಟ್ಕೊಂಡು ಹೋದ್ರೆ ಸಿವಿಲ್ ಜಾಸ್ತಿ ಆಗುತ್ತೆ.
ಹ್ಮ್.
ಅಕಸ್ಮಾತ್ ಮಿಸ್ ಮಾಡಿದ್ರೆ ಸಿವಿಲ್ ಕಮ್ಮಿ ಆಗುತ್ತೆ.
ಹೌದ್ರಿ.
ಅದು
ಹ್ಞೂ ರೀ, ನಮ್ಮ ಮೇಲೆ ಇರ್ತದೆ ಎಲ್ಲ.
ಎಲ್ಲ ನಮ್ಮಲ್ಲಿ ಇರುತ್ತೆ. ನಾವು ಕಟ್ಟಿಲ್ಲ ಅಂದ್ರೆ ನಮ್ಗೆ ನೋಟಿಸ್ ಬರ್ತವೆ ಬ್ಯಾಂಕ್ ಕಡೆಯಿಂದ.
ಹ್ಮ್. ಹಾಂ.
ಹಂಗಿರುತ್ತೆ. ಈಗ ನಾವೇನೋ ಬ್ಯಾಂಕಿಗೆ ಹೋಗಿ ಸೇರ್ಕೊಂಡು ಮಾಡ್ಕೊಂಡು ಹೋದ್ರೆ
ಮತ್ತೆ ಬ್ಯಾಂಕ್ ಕಡೆಗಿದ್ದ ಏನು ಕರೆಕ್ಟ್ ಆಗಿ ಏನು ಇದನ್ನ ಇಂಟ್ರೆಸ್ಟ್ ಹಾಕ್ಬೇಕು ಅದೆಲ್ಲ ಕರೆಕ್ಟ್ ಆಗೇ ಇರ್ತೈತೆ.
ಇದು ಲೀಗಲ್ ಆಗಿರುತ್ತಲ್ಲ ಇದು.
RBI ಪ್ರಕಾರ ಏನಿರ್ತೈತೆ ಅದೆಲ್ಲ.
ಬ್ಯಾಂಕ್ ರೂಲ್ಸ್ ಎಷ್ಟೇ ತಕ್ಷಿರುತ್ತೆ, ಅದು RBI rules ಎಷ್ಟೇ ತಕ್ಷಿರುತ್ತೆ.
ಹ್ಮ್ ಹೌದು.
ಬ್ಯಾಂಕ್ ಬಡ್ಡಿ ಎಷ್ಟಿರುತ್ತೋ ಅಷ್ಟಿರುತ್ತಣ. ಇದು ಲೆಕ್ಕ ಅದ ಈ ಲೆಕ್ಕ ಮಾಡ್ಕೊಂಬಂದ್ರೆ ಇದು 6 ರೂಪಾಯಿ ಬಡ್ಡಿ ಮೇಲೆ ಬೀಳುತ್ತೆ.
ಹಾಂ
ಅಂದ್ರೆ 6 ರೂಪಾಯಿ ಬಡ್ಡಿ ಅಂದ್ರೆ ವರ್ಷಕ್ಕೆ 14% ಅಂತ ಹೇಳ್ತಾರಲ್ಲ, 14% ಇಂದ 40% ಆಗುತ್ತೆ. ಇಲ್ಲಿ ಬ್ಯಾಂಕ್ ಅಲ್ಲಿ ಏನಿರುತ್ತೆ ನಮ್ಗೆ ಅಷ್ಟೇ ಬಡ್ಡಿ ಅಷ್ಟೇ ಇರುತ್ತೆ.
ಹ್ಮ್
ತಿಂಗಳು ತಿಂಗಳೆಲ್ಲ ಕಟ್ಟೋದ್ ನಾವು, ವಾರ ವಾರ ಕಟ್ಟಲ್ಲ.
ಹ್ಮ್ ಹ್ಞೂ ಹ್ಞೂ ರೀ.
ಮತ್ತೆ ಅದ್ರಲ್ಲಿ ಮತ್ತೆ ಹಿಂಸೆ ಕೊಡಲ್ಲ ಬ್ಯಾಂಕ್ ಅಲ್ಲಿ. ಈ ತಿಂಗಳಿಲ್ಲ ರೀ ನಾವು ಮುಂದಿನ ತಿಂಗಳು ಡಬಲ್ ಕಟ್ತೀವಿ ಅಂದ್ರೆ ಕೂಡ ಅದಕ್ಕೆ ಅವಕಾಶ ಕೊಡ್ತಾರೆ. ಇಲ್ಲ ಒಂದ್ ವಾರ ಲೇಟ್ ಆಗಿ ಕಟ್ತೀವಿ ಅಂದ್ರೆ ಅದಕ್ಕೆ ಅವಕಾಶ ಕೊಡ್ತಾರೆ. ಇವ್ರಂಗೆ ಬಂದು ಹಿಂಸೆ ಮಾಡಲ್ಲ.
ಹ್ಮ್ ಹ್ಞೂ ಇವು ಪ್ರೈವೇಟ್ ಆಗಿ ಎಷ್ಟೊಂದು ಇವ್ರಿಗೆ ಇದನ್ನ ಧಮಕಿ ಹಾಕೋದು, ಇಷ್ಟೊಂದು ಪ್ರೆಷರ್ ಮಾಡೋದು, ಇಷ್ಟು ಅಧಿಕಾರ ಐತ್ರಿ ಇವರಿಗೆಲ್ಲ.
ಅದೇ ಮತ್ತೆ ಇವ್ರಿಗೆ ಐತೆ ಅಧಿಕಾರ ಕೊಟ್ಬಿಟ್ಟು ನಾವೇ, ಬಟ್ ಬ್ಯಾಂಕರಿಗೆ ಅದೆಲ್ಲ ಇರಲ್ಲ.
ಹ್ಮ್ ನಾವು ಸ್ಟಾರ್ಟಿಂಗ್ ಇದ್ದಾನು ಅವ್ರಿಗೆ ಹೆದರ್ಕೊಂತ ಬಂದ್ಬಿಟ್ಟಿವಲ್ಲ, ಹಂಗಾಗಿ ನಮ್ಮ ಮೇಲೆ ಪ್ರೆಷರ್ ಮಾಡ್ಕೊಂತಾನೆ ಬಂದಾರ ಅವ್ರು.
ಯಾಕಂದ್ರೆ RBI. ಹೌದ್ರಿ ಹೌದ್ರಿ ಹೌದ್ರಿ. ಅಂದ್ರೆ ಅವರು ಬ್ರಿಟಿಷ್ ಕಾಲದ ಇದ್ದು ದಬ್ಬಾಳಿಕೆ ಮಾಡ್ಕೊಂಡ್ ಬರ್ತಾನೆ ಇದಾರಲ್ಲ.
ಹ್ಮ್ ಹ್ಮ್ ಹೌದು ಹೌದ್ರಿ.
ಅದೇ ಅದೇ ದಬ್ಬಾಳಿಕೆ ಮೇಲೆ ಹಂಗೆ ನಡೆಸ್ತಾ ಇದಾರೆ.
ಹ್ಮ್ ಹಾಂ ಇವಾಗ
ಇವಾಗ ನಾವು ಜನಗಳು ಎಚ್ಚೆತ್ಕೋಬೇಕಷ್ಟೇ ಇದನ್ನ.
ಇವಾಗ ಸುಗ್ರೀವಾಜ್ಞೆ ಆದಾಗಿಂದ ಪ್ರೆಷರ್ ಇಲ್ಲ ಬಿಡ್ರಿ, ಅಷ್ಟಿಲ್ಲ.
ಅಷ್ಟಿಲ್ಲ ಅಷ್ಟಿಲ್ಲ. ಹೌದು, ಅದು ಕೆಲವೊಂದು ಹಳ್ಳಿಗಳೆಲ್ಲ ನಡೀತೈತೆ.
ಹ್ಮ್ ಹಾಂ ಹಾಂ ಐತ್ರಿ, ಮುಗ್ಧ ಇದ್ರಲ್ಲಿ ಐತ್ರಿ.
ಕೆಲವೊಂದು ಕಾನೂನು ಅಲ್ಲ,
ಅವರು ಬಂದ್ ಕೇಳಂಗಿಲ್ಲ, ಅವರು
ಹ್ಮ್
ಅದು ಕಾನೂನು ರೀತ
ಸಂಘದವ್ರೆ ಬಂದ್ ಕೇಳಂಗಿಲ್ಲ.
ಹೌದು.
ಜನಗಳಿಗೆ ಬೆಂಕಿ ಇಟ್ಟು, ಸದಸ್ಯರನ್ನ ಬೆಂಕಿ ಇಟ್ಟು ಜಗಳ ಇಟ್ಟು ಅವ್ರು ನೋಡಕತ್ತಾರೆ.
ಹ್ಮ್ ಮೇನ್ ಮಾಡೋದು ಅದೇ ನೋಡ್ರಿ, ಕುತಂತ್ರ ಮಾಡೋದು ಅದೇ ಅವ್ರ ಕೆಲಸ.
ಹಾ, ನಮ್ಮೇ ಜಗಳ ಇಟ್ಟು ನಮ್ ಇಟ್ಟು ಅವ್ರು ನೋಡಕತ್ತಾರ ಅವರು.
ಮೇನ್ ಜನರ ಮಧ್ಯೆ ಹ್ಮ್ ರಿಲೇಷನ್ ಮಧ್ಯೆ, ಜನರ ಮಧ್ಯೆ, ಸಂಘಗಳ ಮಧ್ಯೆ ಜಗಳ ಹತ್ತೋದು, ಅವ್ರ ಆರಾಮ್ ಮೇಲಿರೋದು.
ಆರಾಮ ಹಾಂ,
ಅದೇ ಅದೇ ಊರಿನ ಯಜಮಾನ ಯಾರೋ ಒಬ್ರು ಇರ್ತಾರಲ್ರಿ ಗೌಡ, ಆ ಊರಿನ ಗೌಡ ಹತ್ರ ಹೋಗಿ ಪಂಚಾಯತಿ ಹೇಳ್ಸೋದು.
ಹ್ಮ್ ಹ್ಮ್
ಅವನಿಗೆ ತಲೆ ಕೂಡ ಗೊತ್ತಿರಲ್ಲ ಸಂಘದ ಬಗ್ಗೆ, ಅಂತರ್ಗೆ ಹೋಗಿ ಹೇಳ್ತಾರೆ ಇವ್ರು. ಏ ನೋಡ್ರಿ ಇವರೆಲ್ಲ ಹೆಂಗ್ ಈ ತರ ಮಾಡ್ತಾ ಇದಾರೆ, ಎಲ್ಲೆಲ್ಲ ವಿಡಿಯೋ ಮಾಡ್ಬಿಡ್ತಾ ಇದಾರೆ, ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಹೇಳಿ ನಮ್ಮದ್ರಾಗ ತಂದಿಕ್ ಬಿಡ್ತಾರೆ ಇವ್ರು.
ಹೌದು. ಹ್ಮ್ ಹೌದ್ರಿ.
ಹೌದು, ಈ ಒಟ್ಟ ಗ್ರಾಮದೋತ್ಸವ ಯೋಜನೆ ಐತಲ್ಲ, ಅವ್ರ ಯೋಜನೆ ಅಧಿಕಾರಿಗಳ ಸಮೇತ ಅದೇ ಕ್ಯಾರೆಕ್ಟರ್ ಬರೋದಲ್ಲ, ಅದೇ ಬುದ್ಧಿನೇ ಅವ್ರಿಗೆ.
ಹ್ಮ್ ಹೌದು.
ಉದ್ಧಾರ ಮಾಡ್ಬೇಕಂಬುದು ಏನಿಲ್ಲ.
ಹ್ಮ್
ಇಲ್ಲ ಇಲ್ಲ, ಹೆಣ್ಮಕ್ಳು ನೋಡ್ರಿ ಈ ತರ ಹಿಂಸೆ ಕೊಡ್ತಾರೆ ನನ್ನ.
ಇಂಥ ಇಂಥ ಘಟನೆಗಳೆಲ್ಲ ಆಗ್ಯಾವ್ರಿ ನನ್ನ ಮುಂದೆ ಎಲ್ಲ ಆಗಿದಾವ. ನಾನು ಆ ಘಟನೆಗಳಿಗೆ ಯಾವ್ದಕ್ಕೂ ಮೈಕ್ ಮಾಡಿಲ್ಲ.
ಅದೇ ಅಣ್ಣ ಹಂಗೆ ಮಾಡೋಣ.
ಹ್ಮ್
ನೀನು ದಯವಿಟ್ಟು ಕೇಳು, ಈ ಸ್ಟೇಟ್ಮೆಂಟ್ ಕೇಳಿಯಲ್ಲ,
ಹ್ಮ್
ಹ್ಮ್
ಸ್ಟೇಟ್ಮೆಂಟು ಬ್ಯಾಂಕ್ ಪಾಸ್ಬುಕ್ ಕೇಳಿಲ್ಲ, ಅವೆಲ್ಲ ಕೊಡೋದು ಕೇಳು.
ಹ್ಮ್
ಹ್ಮ್
ಅವೆಲ್ಲ ಕೊಡ್ಲಿಲ್ಲ ಅಂತ ಹೇಳ್ಬಿಟ್ರೆ ನೀನು ಹೇಳ್ಬಿಡು, ನೋಡು ನಂದು ಒಂದೇ ಕೊಡ್ಲಿ ಅಂತ ಹೇಳ್ಬಿಟ್ರೆ ನಮ್ಮ ಊರಾಗ ಇಷ್ಟು ಸಂಘ ನಿಲ್ಸೀನಿ, ನಮ್ಮ
ಹ್ಮ್ ಹ್ಮ್
ಹ್ಮ್
ಮೊಳಕಾಲ್ಮೂರು ತಾಲೂಕಲ್ಲ ಚಿತ್ರದುರ್ಗ ಜಿಲ್ಲೆಗಳ ನಿಮ್ಮ ಕರ್ನಾಟಕದ ಎಲ್ಲ ಈ ಪ್ರಚಾರ ಮಾಡ್ಕೊಂಡು ಎಲ್ಲ ನಿಲ್ಸ್ಬಿಡ್ತಾನ.
ಹ್ಮ್
ಹ್ಮ್
ನೀವು ನನಗೆ ಸರಿಯಾದ ಲೆಕ್ಕ ಕೊಟ್ಟು ಪಾಸ್ಬುಕ್ ಕೊಟ್ಟು ಸ್ಟೇಟ್ಮೆಂಟ್ ಕೊಡಬೇಕು ಒರಿಜಿನಲ್ಲು.
ಹ್ಮ್
ಇಲ್ಲ ಅಂತ ಹೇಳ್ಬಿಟ್ರೆ ನಾನು ಎಲ್ಲ ಕಡೆ ಪ್ರಚಾರ ಮಾಡ್ತೀನಿ ಅಂತ ಹೇಳ್ಬಿಡು.
ಹ್ಮ್
ನಾನು ಸೌಜನ್ಯ ಹೋರಾಟಗಾರರಿಗೆ ಹೇಳ್ಬಿಡ್ತೀನಿ, ಆಮೇಲೆ ನಮ್ಮ ಚಿತ್ರದುರ್ಗ ಅಲ್ಲ ನಮ್ಮ ಕರ್ನಾಟಕದ 31 ಜಿಲ್ಲೆಗೆ ಹೇಳ್ಬಿಡ್ತೀನಿ, ಎಲ್ಲ ಪ್ರಚಾರ ಮಾಡ್ಬಿಡ್ತೀನಿ, ನಿಲ್ಸ್ಬಿಡ್ತೀನಿ ಅಂತ ಹೇಳ್ಬಿಡು.
ಹ್ಮ್
ಅಷ್ಟೇ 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 ಅಣ್ಣ, ಏನ್ ತಲೆ ಕೆಡ್ಸ್ಕೊಬೇಡ್ರಿ, ಏನೂ ಆಗೋದಿಲ್ಲ.
ಹ್ಞೂ.
ಜಯಕುಮಾರಣ್ಣ, ಮತ್ತೆ ಅಲ್ಲ ನಿಮ್ಮೂರ್ದಲ್ಲಿ ಮತ್ತೆ ಏನು ಅಪ್ಡೇಟ್ ಇದೆಯಾ?
ಕೊಡಕ್ಕೆ
ಮತ್ತೆ ಏನಾದ್ರು ನಿಮ್ಮ ಮನೆ ಹತ್ರ ಬಂದಿದ್ರಾ ಅವರು?
ಏನು ಸರ್ ನಮ್ಮ ಕಡೆ?
ನಿಮ್ ಕಡೆ ನಿಮ್ಮ ಮನೆ ಹತ್ರ ಯಾವ್ದು ಬಂದಿದ್ರಾ?
ಇಲ್ಲ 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 ಸರ್, ನಮ್ಮ ಕಡೆ ಕಟ್ಟಿರಿ ಅಂತನೂ ಬಂದಿಲ್ಲ, ನಮಗೆ ಯಾವುದೋ ಫೋನನ್ನು ಮಾಡಿಲ್ಲ, ನಮ್ಮ ಹತ್ರನೂ ಬಂದಿಲ್ಲ.
ಬಂದಿಲ್ಲ. ಮತ್ತೆ ಅಲ್ಲ, ಇನ್ ಯಾರಿಗೂ ಹೇಳ್ತಿರಲ್ಲ ನಿಮ್ ಸದಸ್ಯರು ಯಾರನ್ನ ಹಿಂಗೆ ಬಾಂಡ್ ಪೇಪರ್ನ ಸೈನ್ ಮಾಡ್ಕೊಟ್ರೆ ಮತ್ತೆ ಸಾಲ ಕೊಡ್ತೀವಿ ಆ ತರ ಏನೋ ಹೇಳಿದ್ರಲ್ಲ,
ಹ್ಞೂ. ಇಲ್ಲ ಇಲ್ಲ ಸರ್, ಅದು ಮತ್ತೆ ಇಲ್ಲ, ಅದು ಬಾಂಡ್ ಕ್ಯಾನ್ಸಲ್ ಮಾಡಿದ್ರು ಮತ್ತೆ ಅದು.
ಅದೇ ನೀವಾಗ ಕೇಳಿದಕ್ಕೆ ಅಲ್ಲ ಕ್ಯಾನ್ಸಲ್ ಮಾಡಿರೋದು.
ಹಾಂ ಹಾಂ, ಅದು ಬಾಂಡ್ ತಗೊಂಬರ್ರಿ ಅಂತ ಹೇಳಿದ್ರ ಮರುದಿನ, ಅವತ್ತು ಜಗಳ ಮಾಡಿದ ಮರುದಿನ ಅದು ಮತ್ತೇನು ಅವ್ರಿಗೆ ಏನಾದರೂ ಮತ್ತೆ ಬೇರೆ ಕಡೆಯಿಂದ ಏನಾದರೂ ಇನ್ಫಾರ್ಮೇಷನ್ ಬಂತ ಏನೋ, ರಾಂಗ್ ಇನ್ಫಾರ್ಮೇಷನ್ ಅವರಿಗೆ ಒತ್ತಡ, ಮತ್ತೆ ಅದು ಕ್ಯಾನ್ಸಲ್ ಮಾಡಿ ಬೇರೆ ಫಾರ್ಮೆಟ್ನಲ್ಲಿ, ಅಂದರೆ ಮಾಮೂಲಿ ಈಗ ಹೆಂಗೆ ನಾವು ಲೋನ್ ತಗೊಂಡಾಗ ಎಲ್ಲರೂ ಒಪ್ಪಿಗೆ ಕೊಡ್ತೀವಲ್ಲ, ಆ ಥರ ಒಪ್ಪಿಗೆ ಮೇಲೆ ಲೋನ್ ರಿಲೀಸ್ ಮಾಡ್ಯಾರ ರೀ.
ಹ್ಮ್ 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 ಹ್ಮ್. ಸಾಲ ಆಗೈತಾ?
ಲೋನ್ ರಿಲೀಸ್ ಮಾಡ್ಯಾರ ಅಂತ ಅಂದ್ರಿ, ಆದ್ರೆ ಇನ್ನು ಅಕೌಂಟಿಗೆ ಜಮಾ ಆಗ್ಯಾವಲ್ಲ, ಅದು ಕನ್ಫರ್ಮ್ ಆಗಿಲ್ಲ ರೀ.
ಕನ್ಫರ್ಮ್ ಮಾಡ್ಕೊಳ್ರಿ, ಕನ್ಫರ್ಮ್.
ನಮ್ದು ಮಂಗಳವಾರ ಬರೋದು ನಮ್ದು.
ಹೌದಾ? ಸರಿ, ಮಂಗಳವಾರ ತಟಿಗೆ ನೋಡ್ರಿ, ಮಂಗಳವಾರ ತಟಿಗೆ ಅವ್ರಿಗೆ ಏನೋ ದುಡ್ಡು ಬಿದ್ದಿದ್ರೆ ಹೇಳ್ರಿ, ಅವ್ರಿಗೆ ಎಲ್ಲಿಂದ ದುಡ್ಡು ಬಂದ ಅಂಬುದು ಗೊತ್ತಾಗ್ಲಿ.
ಹಾಂ, ಮಂಗಳವಾರ ನಮ್ಮ ಕಲೆಕ್ಷನ್.
ಬ್ಯಾಂಕಿಂದ ಬಂದಿದ್ರೆ ಪಕ್ಕ ಇರುತ್ತೆ, ಬ್ಯಾಂಕಿಂದ ಬಂದಿಲ್ಲ SKRDP ಇಂದ ಬಂದವಂದ್ರೆ ಅದು ಅದೆಲ್ಲ ಬ್ಲಾಕ್ ಮನಿ ಅಂತ ತಿಳ್ಕೊಂಡ್ಬಿಟ್ಟು ನೀವು ಅವ್ರಿಗೆ ಹೇಳ್ರಿ, ಕ್ಲೀನ್ ಲೆಕ್ಕ ಕೇಳ್ರಿ, ದುಡ್ಡು ಕೂಡ ಇಲ್ಲಿ ಅಕೌಂಟ್ ಅಲ್ಲಿ ಇದಾವೆ, ನಾವು ಒಂದ್ ರೂಪಾಯಿನೇ ಬಡಿಸ್ಕೊಂಡಿಲ್ಲ, ನಿಮ್ ದುಡ್ಡು ನಮಗೆ ಬೇಡ, ನಮ್ಗೆ ಲೆಕ್ಕ ಕೊಟ್ಬಿಟ್ಟೆ ನಿಮ್ ದುಡ್ಡು ತಗೊಂಡ್ಬಿಡ ಅಂತ ಹೇಳ್ಬಿಟ್ರಿ ಅವ್ರಿಗೆ ಕೂಡ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಅದೇ ಅದೇ ರೀ.
ಯಾಕಂದ್ರೆ ಇವ್ರಿಗೆ ಮೋಸ ಆಗುತ್ತೆ. ಯಾಕೆ ಗೊತ್ತಾ, ಇವ್ರು ಸಾಲ ತಗೊಂಡಲ್ಲಿ ಇವ್ರು ಸಾಲ ನಿಲ್ಸಕ್ ಹೋದ್ರೆ ಅವ್ರಿಗೆ ಸರ್ಕಾರದಿಂದ ಬಂದಿರತಕ್ಕಂಥ ಯೋಜನೆ ದುಡ್ಡು ಒಂದ್ ರೂಪಾಯಿನೂ ಕೊಡಲ್ಲ ಇವರು.
ಹ್ಞೂ.
ಅದನ್ನ ಮತ್ತೆ ನಾವು ಫೈಟ್ ಮಾಡಿ ಕೋರ್ಟ್ಗೆ ಹಾಕಿ ಮತ್ತೆ ತಗೋಷ್ಟು ಸಾಮರ್ಥ್ಯ ನಮ್ಗಿಲ್ಲ, ಯಾಕಂದ್ರೆ ನಾವು ಬಡವರು.
ಹೌದು. ಹ್ಞೂ.
ಹಂಗಾಗ್ಬಿಟ್ಟು ಅವ್ರು ಸಾಲ ತಗೊಂಡ್ಮೇಲೆ ಆ ದುಡ್ಡು ಅಲ್ಲಿ ಅಕೌಂಟ್ ನಲ್ಲಿ ಇಡಿ, ರೆಕಾರ್ಡ್ಸ್ ತೋರಿಸಿ ನೀವು ದುಡ್ಡು ಕಟ್ಸ್ಕೊಂಡು ಹೋಗಿ, ಒಂದೇ ಕ್ಲೋಸ್ ಮಾಡ್ಬಿಡ್ತೀನಿ ಅಂತ ಹೇಳ್ರಿ.
ಹೌದು ಹೌದು. ಇಲ್ಲ ಸರ್, ನಾನು ಅದನ್ನೇ ಕೇಳಿರೋದು. ಇವೇ ಡಾಕ್ಯುಮೆಂಟ್ಸು, ಪಾಸ್ಬುಕ್, ಸ್ಟೇಟ್ಮೆಂಟ್, ನಮ್ಮ ಸಂಘ ರಚನೆ ಆದಾಗ್ಲಿಂದ ಅವನ್ನೆಲ್ಲ ರೆಕಾರ್ಡ್ಸ್ ಕೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಅವನು ಅದು ಕೇಳಿದ ನಂತರದಿಂದ ನಮ್ಮನ್ನು ಮಾತಾಡ್ಸೇ ಇಲ್ರಿ.
ಸರಿ ಆಯ್ತು, ಇವಾಗ ನೋಡಿ ಸಾಲ ತಗೊಂಡಾರ ಕೂಡ ಕೇಳ್ತಾರೆ, ನೋಡಪ್ಪ ನಿಮ್ಗೆಲ್ಲ ಗೊತ್ತಿದ್ದಿಲ್ವಾ, ಇವಾಗ ಸಾಲ ತಗೊಂಡ್ಮೇಲೆ ಹಿಂಗ್ ಮಾಡ್ತೀರ ಅಂತ ನಮ್ಗೆ ಗೊತ್ತಿದ್ದಿಲ್ಲ ರೀ, ನಿಮ್ ಸಾಲ ದುಡ್ಡು ಕೂಡ ಇಲ್ಲೇ ಇದಾವೆ, ನಮ್ಗೆ ರೆಕಾರ್ಡ್ಸ್ ಕೊಡ್ರಿ, ನಿಮ್ ದುಡ್ಡು ಇವತ್ತೇ ಕ್ಲೋಸ್ ಮಾಡ್ಬಿಡ್ತ ಅಂತ ಹೇಳ್ರಿ.
ಹ್ಞೂ ಹ್ಞೂ. ಹೌದು
ಪಂಚಾಯತಿಗೆ ಹಾಕೊಳ್ರಿ ಬೇಕಾದ್ರೆ, ಊರ್ ಮುಂದೆ ಕಲ್ಸ್ಕೊಂಡು ನಾಲ್ಕು ಜನ ಕಲ್ಸ್ಕೊಂಡು ಪಂಚಾಯತಿಗೆ ಹಾಕ್ರಿ.
ಹೌದು. ಹಾಂ, ಇಲ್ರಿ, ನಾನು ಇದ್ರ ಬಗ್ಗೆ ಇನ್ನೊಮ್ಮೆ ನಿಮಗೆಲ್ಲ ಕ್ಲಿಯರ್ ಆಗಿ ಮಾಹಿತಿ ಹೇಳ್ತೀನಿ.
ನೋಡ್ರಿ ನೋಡ್ರಿ.
ಹಾಂ, ಇದು ನಮ್ಮ ಹತ್ರ ನಡೆದ್ರ ಘಟನೆ ಬಗ್ಗೆ ಎಲ್ಲ ನಿಮ್ಮ ಹತ್ರ ಹೇಳಿಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ಅವು ರೆಕಾರ್ಡ್ಸ್ ಒರಿಜಿನಲ್ ಕೇಳ್ರಿ ನೀವು,
ಹಾಂ,
ಹ್ಮ್
ಹೌದು ಹೌದು, ಎಲ್ಲ ಕೇಳಿದ್ದೀನಿ ರೀ.
ರೆಕಾರ್ಡ್ಸ್ ಒರಿಜಿನಲ್ ಕೇಳ್ರಿ,
ಹ್ಮ್.
ಹಾಂ ಹಾಂ.
ಒರಿಜಿನಲ್ ಕೇಳಬೇಕು. ನನಗೆ ಕೊಟ್ಟಿರ್ತಕ್ಕಂಥ ಫೇಕು ಕಂಪ್ಯೂಟರ್ನ ಜೆರಾಕ್ಸ್ ಪೇಪರ್ ಟೈಪ್ ಮಾಡ್ಕೊಂಬಂದು ತಮ್ಮ ಸಂಘದ ಸೀಸನ ಕೊಟ್ಟರೆ ಅದು ಒರಿಜಿನಲ್ ಅಲ್ಲ.
ಹ್ಞೂ ಹ್ಞೂ.
ಅದು ಒರಿಜಿನಲ್ ಅಂದರೆ ಬ್ಯಾಂಕಿಂದ ಕೊಡಬೇಕು.
ಹಾಂ ಹಾಂ ಹಾಂ. ಈಗ ಅದು ಒರಿಜಿನಲ್ ಹೌದಲ್ಲ ಅಂತ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿದ್ರೆ ಬ್ಯಾಂಕ್ನವ್ರು ಹೇಳಲ್ಲ ರೀ.
ಹೌದೌದು, ಇಲ್ಲ ಹೇಳ್ತಾರ ಅವ್ರು, ಅವ್ರ ಯಾಕೆ ಅಲ್ಲಿ ಹೇಳ್ತಾರ ಕಣ್ರಿ, ಇದು ನಮ್ ಬ್ಯಾಂಕಿಂದ ಕೊಟ್ಟಿಲ್ಲ, ನಮ್ ಬ್ಯಾಂಕಿಂದ ಕೊಟ್ಟಿಲ್ಲ ಅಂತ ಹೇಳ್ತಾರಲ್ಲ, ಅಲ್ಲೇ ಅಲ್ಲೇ ಗೊತ್ತಾಗಲ್ಲ ಫೇಕ್ ಅಂತ ಹೇಳಿ.
ಹಾಂ, ಹೇಳಲೇಬೇಕಲ್ಲ. ಹಾಂ ಹಾಂ ಹಾಂ, ಅಲ್ಲೇ ಗೊತ್ತಾಗುತ್ತೆ.
ಅಲ್ಲೇ ಗೊತ್ತಾಗತ್ತಲ್ಲ.
ಅದೇ.
ಅಕಸ್ಮಾತ್ ಕೊಟ್ಟರು ಸಮೇತ ಬ್ಯಾಂಕ್ ಚೆಕ್ ಮಾಡ್ಸ್ಕೊಂಬರ್ರಿ, ಹೇಳ್ರಿ ಅವ್ರಿಗೆ ಕ್ಲೀನಾಗಿ.
ಹ್ಞೂ
ನಾವ್ ನೋಡ್ರಿ, ನೀವ್ ಯಾವ್ದೇ ದಾಖಲಾತಿ ಕೊಟ್ರು ನೀವು ಬ್ಯಾಂಕಿಂದ ಕೊಟ್ಟಿರೋ ಅಂತ ಹೇಳಿದ್ರೆ ನಾವು ಬ್ಯಾಂಕಿಗೆ ಹೋಗಿ ನಮ್ದು 100 200 ರೂಪಾಯಿ ಖರ್ಚಾಗಲಿ ಅಲ್ಲಿ ನಾವು ಫೇಕ್ ಅಂತ ಹೇಳಿದ್ರೆ ನಾವು ಕಟ್ಟಲ್ಲ, ಒರಿಜಿನಲ್ ಅಪ್ಪ ನಾವೇ ಕೊಟ್ಟಿರೋದು ಅಂತ ಹೇಳಿ ನಾವು ಕಟ್ಕೊಂಡು ಹೋಗ್ತೀವಿ, ನಮ್ ಲೇವಾದೇವಿ ನೋಡ್ಕೊಂತೀವಿ ಅಲ್ಲಿ ಅಂತ ಹೇಳ್ರಿ.
ಹಾಂ. ಹೌದು. ಹ್ಞೂ. ಹೌದು ರೀ, ಕನ್ಫರ್ಮ್ ಮಾಡ್ಕೋಬೇಕಲ್ಲ ರೀ ಮತ್ತೆ ಒರಿಜಿನಲ್ ಹೌದಾ ಅಲ್ಲ ಅಂತ.
ಅಲ್ಲಿ ಗೊತ್ತಾಗತ್ತ. ಕನ್ಫರ್ಮ್ ಮಾಡ್ಕೊಳ್ರಿ, ಕನ್ಫರ್ಮ್ ಮಾಡ್ಕೊಳ್ರಿ.
ಹ್ಞೂ, ಹೌದು.
ಕನ್ಫರ್ಮ್ ಮಾಡ್ಕೊಂಡು ಇದೇ ಮಾಡ್ರಿ. ಯಾಕಂದ್ರೆ ನಾವೇನ್ ಅವ್ರೇನು ನಮ್ಗೆ ಫೋಟೋ ನೋಟ್ ದುಡ್ಡು ಕೊಟ್ಟಿಲ್ಲ, ನಾವು ಕಟ್ಟೋ ದುಡ್ಡು ಫೋಟೋ ನೋಟ್ ದುಡ್ಡು ಇರಲ್ಲ.
ಹೌದು.
ಅವರೆಲ್ಲ 500 ರೂಪಾಯಿ ನೋಟ್ ಇದ್ರೆ ನೋಟ್ ನಂಬರ್ ಸಮೇತ ಬರ್ಸ್ಕೊಂತಾರೆ.
ಹ್ಞೂ,
ನಮ್ಗೆ ಕೊಡೋ ಹೊತ್ತಾಗೆ ಅಕೌಂಟ್ ಡೈರೆಕ್ಟ್ ಹಾಕ್ಬಿಡ್ತಾರೆ.
ಹೌದು ಹೌದು.
ನೋಡ್ರಿ ಎಷ್ಟೊಂದು ಅವ್ರಿಗೆ ನಮ್ಮ ದುಡ್ಡು ಮೇಲೆ ಎಷ್ಟೊಂದು ಕಾಳಜಿ ಐತೆ ಅವ್ರಿಗೆ.
ಹ್ಞೂ,
ಎಲ್ಲಿ ಅವ್ರು ಫೋಟೋ ನೋಟ್ ಕೊಟ್ಬಿಡ್ತಾರೆ ಅಂತ ಹೇಳಿ ನಮ್ಮ ಮೇಲೆ ನಂಬಿಕೆ ಇಲ್ಲ ಅವ್ರಿಗೆ.
ಹೌದು ಹೌದು.
ಆ ನೋಟ್ನಿಂದ ನಂಬರ್ ಸಮೇತ ಬರೀರಿ ಅಂತ ಹೇಳ್ತಾರೆ, ಇಂಥ ಸಂಘದ ದುಡ್ಡು ಅಂತ ಹೇಳಿ.
ಹಾಂ
ಹೌದು ಹೌದು.
ಹ್ಞೂ ಹ್ಞೂ
ಹಾ.
ಅದಕ್ಕೆ ಈ ಎಲ್ಲಾರು ಕೇಳ್ರಿ,
ಹ್ಮ್
ಹ್ಞೂ
NRLM ಕೇಳ್ರಿ, NRLM first NRLM ಕೇಳ್ರಿ, ಅವ್ರು ಸಿಗಿಬೀಳ್ತಾರ ಅವರು.
ಹ್ಞೂ ಹ್ಞೂ ಹ್ಞೂ
ಹ್ಮ್.
NRLM ಯೋಜನೆ ಅಡಿ ನಮ್ಮ ಸಂಘದ ಲೆಕ್ಕ, ಆಮೇಲೆ ನಾವು ಕಟ್ಟಿರ್ತಕ್ಕಂಥ ಉಳಿತಾಯ ಲೆಕ್ಕ,
ಹ್ಞೂ ಹಾಂ
ಅಲ್ಲ,
ಹಾಂ.
ನಾವು ಕಟ್ಟಿರ್ತಕ್ಕಂಥ ಹೇಳ್ರಿ
ವಡ್ಕಪ್ಪಣರೇ, ನಿಮ್ಮ ಸಂಘದಲ್ಲಿ ಏನ ದುಡ್ಡಿಂದು ಹಿಂಗೆ ನಂಬರ್ ಬರ್ಸ್ತಿದ್ರ 500 ರೂಪಾಯಿ ನಂಬರ್ ಎಲ್ಲ?
ಎಲ್ಲ ವರ್ಷಾರಪ್ಪ, ಎಲ್ಲ ಬರೆದೀವಿ, ಎಲ್ಲ ಬರ್ಕೊಡ್ತೀವಿ.
ಏ, ನಮ್ಮ ಕಡೆನೂ ಬರ್ಸ್ಯಾರ ರೀ.
ಹಾ, ನೋಡ್ರಿ ಮತ್ತ ಅವ್ರ
ನಮಗೆ ಇತ್ತೀಚೆಗೆ ಬಿಟ್ಟಾರ, ಈಗ ಇತ್ತೀಚೆಗೆ.
ಇತ್ತೀಚೆಗೆ ಬಿಟ್ಟಾರ. ನಮ್ ಕಡೆ ಇವು
ಈಗಿನ ಆದ್ರೆ ಅವಾಗ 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 ಇನ್ನೂ ಬರ್ಸ್ತಾನೆ ಇದ್ದಾರೆ, ಆದ್ರೆ ಸ್ವಲ್ಪ ಕಡಿಮೆ.
ಕಡಿಮೆ ಅಲ್ಲ, ಇಲ್ಲಾಂದ್ರೆ ಅವರೇ ಬರ್ಕಂತಾರಲ್ಲ, ಎಷ್ಟು ಇರ್ತಾರಲ್ಲ ಕಲೆಕ್ಷನ್ ಪಾರ್ಟಿ ಕುತ್ಕೊಂಡಿರ್ತಾರಲ್ಲ, ಅವ್ರು ಬರ್ಕಂತಾರೆ.
ಹಾಂ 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 ಹಾಂ.
ನೀವು ಬರ್ಕೊಡ್ಲಿಲ್ಲ ಅಂದ್ರೆ ಕೂಡ ಅವ್ರು ಬರ್ಕಂತಾರೆ.
ಹೌದು ಹೌದು.
ಅದೇನಾದ್ರು ನೋಡ್ರಿ ಬ್ಯಾಂಕಿಗೆ ಹೋಗಿ ಅವ್ರಿಗೆ ಅದೇ ಅದೇ ಅದೇನೋ ಫೇಕ್ ಅಂತ ಆದ್ರೆ ಹಾಗೆ ವಾಪಸ್ ತಿರ್ಗಿ ನೀವು ಫೋನ್ ಮಾಡಿ ನಿಮ್ ಸಂಘದಲ್ಲಿ ಒಂದ್ 500 ರೂಪಾಯಿ ನೋಟ್ ಫೇಕ್ ಓದಿದೆ ನೋಡ್ರಿ, ಇದ್ ತಗೊಂಡು ತಗೊಳ್ರಿ ಅಂತ ನಮ್ಗೆ ವಾಪಸ್ ಕೊಡ್ತಾರೆ.
ಹಾಂ ಹಾಂ, ಅವ್ರು ಅವ್ರಿಗೇನು ಮೊದ್ಲು ದುಡ್ಡು ಬೇಕಷ್ಟೇ. ಹ್ಞೂ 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 ಹಾಂ ಹ್ಞೂ
ಹೌದು
ಅವ್ರಿಗೆ ಒರಿಜಿನಲ್ ನೋಟೇ ಬೇಕು ಅವ್ರಿಗೆ.
ಹ್ಞೂ
ಬಟ್ ಅವ್ರಿಗೆ ಒರಿಜಿನಲ್ ರೆಕಾರ್ಡ್ಸ್ ಕೊಡಕ್ ಮಾತ್ರ ಆಗ್ತಿಲ್ಲ ಅವ್ರ ಕೈಲಿ.
ಹ್ಞೂ
ಹೌದು, ಎಷ್ಟು ಪಾರದರ್ಶಕ ಮಾಡಿದೆ ಅಂದ್ರೆ ಮತ್ತೆ ನಾವು ಪಾರದರ್ಶಕ ಕೇಳ್ತೀವಿ, ಪಾರದರ್ಶಕ ಕೊಡಪ್ಪ ಅಂತ ಹೇಳಿ.
ಹಾ. ಹ್ಮ್.
ಹೌದು.
NRL ಮೊತ್ತ ಕೊಡು, ಪಾಸ್ಬುಕ್ ಕೊಡು, ಉಳಿತಾಯದ ಬುಕ್ ಕೊಡು, ಉಳಿತಾಯ ಲೆಕ್ಕ ಕೊಡು, ಉಳಿತಾಯ ಸ್ಟೇಟ್ಮೆಂಟ್ ಕೊಡು.
ಹ್ಞೂ ಹ್ಞೂ
ಏ ನಿಮ್ ಅಲ್ಲ, ನಮಗೊಬ್ರು ಹೇಳಿದ್ರು, ಅವ್ರು ನಮ್ಮ ಹೊಸ್ದಾಗ್ ಬಂದಿರಂತ ನಮ್ಮ ಏರಿಯಾದಾಗೆ, ಬೋರಣ ಅಂತ ಹೇಳಿ ಅವ್ರ ಹೆಸರು.
ಉಳಿತಾಯ ಲೆಕ್ಕ
ಏ ನಿಮ್ದು ಉಳಿತಾಯ ದುಡ್ಡೆಲ್ಲ ಅಲ್ಲಿ ಇದೆಯಲ್ಲಪ್ಪ, ನಾವೇನ್ ತಗೊಂಡಿದೀವ ಅಂತಂದ್ರು.
ಹ್ಞೂ
ಅಲ್ಲಿ ಇದೆಯಲ್ಲಪ್ಪ, ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದು ವಾರಕ್ಕೆ ಎಷ್ಟು ಕೋಟಿ ಆಗುತ್ತಂತ ದುಡ್ಡು ಉಳಿತಾಯ ಅದು?
ಕ್ಯಾಶ್. ಹ್ಞೂ
ಬರೀ ಎಷ್ಟು ಸಂಘ ಇದಾವಣ ಅಂತ ಕೇಳಿದ್ರೆ, 66,50,000 ಸಂಘ ಇದಾವ ಅಂತ ಹೇಳ್ತಾನೆ.
ಹ್ಞೂ
ಬರೀ 6 ಲಕ್ಷ ಲೆಕ್ಕ ಹಾಕಿದ್ರು ಕೂಡ 6 7 12, 12 ಕೋಟಿ ದುಡ್ಡು ಆಯ್ತು.
ಹ್ಞೂ ಹ್ಞೂ
12 ಕೋಟಿ ಒಂದ್ ವಾರಕ್ಕೆ ಬಂದ್ರೆ ಅಲ್ಲಿ ತಿಂಗ್ಳಿಗೆ ಎಷ್ಟು ಕೋಟಿ ಆಯ್ತಮ್ಮ? ಅಷ್ಟು ದುಡ್ಡಿಗೆ ಏನು ಬಡ್ಡಿನೇ ಇಲ್ಲಲ್ಲ.
ಹ್ಞೂ
ನಿಮ್ ಅಕೌಂಟ್ ಅಲ್ಲಿ, ನಿಮ್ ಬುಕ್ದಾಗ ಇರ್ತಾಗ ನಾವೇನ್ ಮಾಡ್ತೇವೆ? ನಾ ಅಕೌಂಟ್ ಇದ್ರೆ ತಾನೇ ನಮಗೆ ಬಡ್ಡಿ ಬರೋದು.
ಹ್ಞೂ
ಬಡ್ಡಿ ಬರಲ್ಲ. ಹೌದು
ಅವ್ರೆಲ್ಲ ಬಡ್ಡಿ ತಗೊಂತ ಇದಾರೆ, ಒಂದು ದುಡ್ಡಿಗೆಲ್ಲ ಬಡ್ಡಿ ತಗೊಂತ ಇದಾರೆ. ನಮಗ್ ಬುಕ್ದಾಗ ತೋರಿಸ್ತಾರೆ. ನಾವೇನ್ ಬಿಟ್ಟು ಹೋಗ್ತೀವಿ ಅಂದ್ರೆ ನಮ್ದು ಎಷ್ಟಾಯ್ತು, 5,000, 10,000, 20,000, 10,000, 15,000 ಆಯ್ತಂದ್ರೆ ಅಷ್ಟು ದುಡ್ಡು ಮಾತ್ರ ನಮ್ಗೆ ವಾಪಸ್ ಕೊಡ್ತಾರೆ.
ಹ್ಞೂ
ಅದಕ್ಕೆ ಬಡ್ಡಿ ಹಾಕಿ ಕೊಡ್ತಾರ.
ಹ್ಞೂ, ಅಷ್ಟೇ ರೀ ಕೊಡೋದು. ಹ್ಞೂ
ಅವ್ರ ದುಡ್ಡು ಬರೀ 1,000 ರೂಪಾಯಿ ಇಲ್ಲ, 1,000 ರೂಪಾಯಿ ಬಡ್ಡಿ ಹಾಕಿ ವಸೂಲು ಮಾಡ್ತಾರೆ, ನಮಗ್ ಮಾತ್ರ ಇಲ್ಲ.
ಹ್ಞೂ
ಇದನ್ನೆಲ್ಲ ಕೇಳ್ಬೇಕಲ್ವಾ?
ಹೌದು ರೀ.
ಹೌದು ಅಣ್ಣ.
ಹೌದು, ಕರೆಕ್ಟ್.
PRK bond ಇಲ್ಲ, PRK ಅದು ರೆಸಿಪ್ಟ್ ಕೊಡ್ತಾ ಇಲ್ಲ, ಬಾಂಡ್ ಕೊಡ್ತಾ ಇಲ್ಲ. ಈ LIC same ಅದೇ ಪರಿಸ್ಥಿತಿ.
ಹ್ಞೂ
LIC bond ಕೊಡ್ತಾರೆ, ನೆಕ್ಸ್ಟ್ ರೆಸಿಪ್ಟೇ ಕೊಡಲ್ಲ.
ಹ್ಞೂ ಹ್ಞೂ
ಅದ್ರ ಬಗ್ಗೆನೂ ಮಾತಾಡೋದು ಬಹಳ ಐತಣ ಇದ್ರದ್ದು, ಒಂದಲ್ಲ ಎರಡಲ್ಲ, ಬಹಳ ಅಕ್ರಮ.
ಹೌದು ರೀ.
ಹ್ಮ್.
ಆಯ್ತಣ್ಣ, 10 ಗಂಟೆ ಟೈಮ್ ಆಯಿತು.
ಹ್ಞೂ ಹ್ಞೂ ರೀ, ಮತ್ತೆ ಸಿಗೋಣ.
ಸರಿ ಆಯ್ತು. ಇದನ್ನ ಯೂಟ್ಯೂಬ್ ಅಲ್ಲ, ಯೂಟ್ಯೂಬ್ ಅಲ್ಲಿ ಹಾಕ್ಬೋದೇನಪ್ಪ? ಇಬ್ರಿಗೆ ಸಂಬಂಧ ಐತಾ?
ಏ ಹಾಕ್ರಿ ಸರ್, ಹಾಕ್ರಿ,
ಅಯ್ಯೋ ದೇವ್ರೇ, ಯಾಕೆ ಮಾರ ಇವಾಗ
ಹ್ಮ್
ಅದಕ್ಕೇನಂತೆ.
ಬಿಡು.
ಹ್ಮ್
ನಾನೇನು ತಪ್ಪು ಮಾಡಿದ್ರೆ ಆ್ಯಕ್ಷನ್ ತಗೊಂಡಿಲ್ಲ ಅವನು.
ಅಲ್ಲ, ಹಂಗಲ್ಲ, ಕೇಳ್ಬೇಕಲ್ವಾ ನಿಮ್ಮನ್ನ, ಕೇಳೇ ಹಾಕ್ಬೇಕು. ಹಂಗಾಗಿ ಕೇಳ್ತಿರೋದು.
ಹ್ಞೂ ಇಲ್ಲ ಇಲ್ಲ ಇಲ್ಲ, ಹಾಕ್ರಿ ಸರ್. ನಾನು ಇನ್ನೊಂದು ಸರಿ ನಿಮ್ಮ ಹತ್ರ ಎಲ್ಲ ವಿವರಣೆ ಹೇಳ್ತೀನಿ, ಅದನ್ನ ಕ್ಲಿಯರ್ ಆಗಿ ಹಾಕುವಂತ್ರಿ.
ಹ್ಞೂನ್ರಿ. ಅಲ್ಲ, ಹಾಕ್ತೀನಿ, ಅವಾಗೂ ಹಾಕ್ತೀನಿ, ಇವಾಗೂ ಹಾಕ್ತೀನಿ.
ಹ್ಞೂ
ಸ್ವಲ್ಪ ವಿಡಿಯೋ ಇದ್ರೆ ವಿಡಿಯೋನು ಹಾಕ್ಬಿಟ್ರೆ ಹಂಗೆ ವಿಡಿಯೋ ಸಮೇತ ಹಾಕ್ತೀನಿ ನಾನು.
ವಿಡಿಯೋ ನೋಡಂತ.
ಹಾಂ ಹಾಂ ಹಾಂ
ಇನ್ನ ಜನಗಳೆಲ್ಲ ಲೋಕಲ್ ಆಗಿರ್ತಕ್ಕಂಥ ಜನಗಳೆಲ್ಲ ನೋಡಿ ಎಚ್ಚೆತ್ಕೋಬೇಕಂತ ಹೇಳ್ತಿರೋದು.
ಹ್ಞೂ ಹೌದು ಹೌದು.
ನಮ್ಮಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡೋಣಪ್ಪ ನಾವು.
ಹೌದು. ಅಲ್ಲ, ಈಗ ನಾವು ಮಾತಾಡ್ತಿರೋದು ನ್ಯಾಯ ಸತ್ಯದ ಬಗ್ಗೆ ಎದಕ್ಕೆ ಎದ್ರದ್ರಿ?
ಅದನ್ನ ನಾವು ಕೇಳ್ತಿರೋದು. ನ್ಯಾಯಯುತವಾಗಿ ಇದ್ರೆ ಅದನ್ನ ನಾನ್ ಜನ ತಿಳ್ಕೊಳ್ಳಿ.
ಹಾಂ
ಇಲ್ಲಪ್ಪ ಅನ್ಯಾಯ ಅಂದ್ರೆ ಅವ್ರು ಅನ್ಯಾಯ ಅಂತಾನೆ ಹೇಳಿ, ಅದಕ್ಕೇನಿಲ್ಲ. ನೀವು ಮಾಡ್ತಿರೋದು ಅನ್ಯಾಯ ಅಂತಂದ್ರೆ, ಬಟ್ ನಮ್ಮ ಸಾಲ ಕೇಳಕ್ ಬಂದ್ರೆ ನಾವೇನು ಮಾಡಕ್ಕಾಗಲ್ಲ, ಬ್ಯಾಂಕಿಗೆ ಹೋಗ್ರ ಅಂತ ಹೇಳ್ಬೇಕಾಗುತ್ತೆ ಅಷ್ಟೇ.
ಹಾಂ ಹೌದು. ಹ್ಞೂ ಹೌದು ಹೌದು.
ಅಷ್ಟು ಬಿಟ್ರೆ ಬೇರೆ ಏನು ಮಾಡಕ್ಕಾಗಲ್ಲ ಅಂತ ಇಲ್ಲಿ.
ಹಾಂ
ಏನ್ ಮಾಹಿತಿ ಹೇಳ್ಬೋದು, ಹಿಂಗ್ ಹಿಂಗ್ ಮಾಡ್ಕೊಂಡು ಹೋಗ್ರ ಅಂತಂದು ಮಾಹಿತಿ ಹೇಳ್ಬೋದು.
ಹ್ಞೂ ರೀ.
ಯಾಕಂದ್ರೆ ಇವ್ರು ಅಂತಾರೆ, ಇವ್ರು ಹೆಂಗ್ ಗೊತ್ತಾ, ಏ ನೋಡ್ರಿ ನಿಮ್ಗೆ ಆ ನ್ಯೂಸ್ ಚಾನಲ್ ಈ ನ್ಯೂಸ್ ಚಾನಲ್ ನಿಮಗೆ ದುಡ್ಡು ಕೊಡ್ತಾರ, ಸಾಲ ಕೊಡ್ತಾರ, ಕೇಳ್ರಿ ಅಂತ ಕೇಳಿ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ <laughs> ಹೌದು ಹೌದು ಹೌದು.
ಅವೆಲ್ಲ ಮಸ್ತ್ ಆಗಿದಾವ ಅವೆಲ್ಲ. ಅಂತ ಜನ ಯಾವ ತಲೆ ಕೆಡಿಸ್ಕೊಬಲ್ಲ ನಾವು. ನಮ್ ಕೈ ಸಾಲ ಕೊಡಕ್ ಆಗೋದಿಲ್ಲ, ಮಾಹಿತಿ ಹೇಳ್ಬೋದು ಅಷ್ಟೇ ನಾವು.
ಹ್ಞೂ
ಈ ತರ ದಾರಿ ಇದಾವ ನೋಡ್ರಿ, ಈ ದಾರಿಯಾಗ ಹೋಗ್ರಿ ಅಂತ ಹೇಳ್ಬೋದು.
ಹೌದು ಹೌದು.
ಇಲ್ಲ ನಾವು ಅಲ್ಲೇ ಸಾಯ್ತೀವಿ, ಅದ್ರಲ್ಲೇ ಸಾಲ ಮಾಡ್ಕೊಂತಿರ್ತೀವಿ ಅಂದ್ರೆ ನಿಮ್ಮ ಹಣ ಬರಪ್ಪ ಅಲ್ಲೇ ಮಾಡ್ಕೊಂಡಿರೋ ಅಂತ ಹೇಳ್ತೀವಿ ಅಷ್ಟೇ.
ಹಾಂ ಹೌದು.
ಅದ್ ಬಿಟ್ರೆ ಬೇರೆ ಏನಿಲ್ಲ ಅಣ್ಣ.
ಹ್ಞೂ ನಿಮ್ಮ ಇಷ್ಟ. ಹೌದು ಹೌದು.
ಸರಿ ಆಯ್ತಣ್ಣ, ಗುಡ್ ನೈಟ್.
ಹ್ಞೂ ಹ್ಞೂ ರೀ, ಓಕೆ ರೀ, ಗುಡ್ ನೈಟ್.
ಇಲ್ಲಣ್ಣ? ಇದು ನಾಳೆ ಹಂಗ್ ಬರುತ್ತೆ ನೋಡ್ರಿ ಯೂಟ್ಯೂಬ್ ಅಲ್ಲಿ.
ಹಾಂ ಹಾಕ್ರಿ, ಹೌದು.
ಸರಿ ಅಣ್ಣ, ಸರಿ ಸರಿ, ಓಕೆ ಓಕೆ.
ಹ್ಞೂ ಹ್ಞೂ.